ಇದು ನಮ್ಮ ಕಾಯಕ ಅಲ್ಲ, ಅಜ್ಜನಿಗೆ ಒಂದು ನಮಸ್ಕಾರ ಮಾಡಿ ಹೋಗು.
ಯಾವಾಗಲೂ ಡೈಲಿ ಮನೆಯಿಂದ ಹೊರಡುವಾಗ ಕೂಡ, ಇಲ್ಲಿ ಕೂಡ.
ಇಲ್ಲೊಂದು ವಯರ್ ಬಂದಿದೆ ನೋಡಿ. ಈ ವಯರನ್ನು ಹೇಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಹಾಗೆ ಬಿಟ್ಟು ಬಿಟ್ಟಿದ್ದಾರೆ ನೋಡಿ. ಟೈರ್ಗೆ ಒರೆಸ್ತಾ ಉಂಟು ಈ ವಯರ್. ಓ, ಇಲ್ಲಿ ಉಂಟಲ್ಲ ವಯರ್. ಇಲ್ಲ, ಎಂತಾದ್ರೂ ತಾಕ್ತಾ ಉಂಟಾ ಅಂತ ನೋಡಿದೆ, ಎಂತ ತಾಕ್ತಾ ಸಹ ಇಲ್ಲ ಅಲ್ಲ?
ಇಲ್ಲ.
ಮತ್ತೆ ಎಂತ?
ಅವ್ರು ಗಟ್ಟಿ ಗಟ್ಟಿಗೆಲ್ಲ ಪ್ಯಾಕ್ ಮಾಡಿದ್ದು ಹಾಗೆ.
ಹೌದು ಮಾರ್ರೆ ಸರ್, ಇಷ್ಟಿಷ್ಟು ಬಂಡವಾಳ ಹಾಕಿ ಗಾಡಿ ತಗೊಳ್ಳೋದು ಇದಕ್ಕೋಸ್ಕರವ? ಒಂದು 6 ತಿಂಗಳಾಗ್ಲಿಲ್ಲ ಗಾಡಿ, ಒಂದಲ್ಲ ಒಂದು ಪ್ರಾಬ್ಲಮ್, ಒಂದಲ್ಲ ಒಂದು ಪ್ರಾಬ್ಲಮ್. ನೋಡಿ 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 ನೋಡಿ, ಯಾವ ಥರ ಉಂಟಂತ. ಸ್ವಲ್ಪ ಸಹ ಒಂದು ಅಷ್ಟು ಸಹ ಕೇರ್ಲೆಸ್.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Hey guys, welcome to welcome back SCK vlogs. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಂತ ಎಲ್ಲರಿಗೆ ಕನ್ಫ್ಯೂಸ್ ಆಗ್ತಾ ಉಂಟಾ? ನಮ್ಮದು ಯೂಟ್ಯೂಬಿದ್ದು ಲೋಗೋ ಚೇಂಜ್ ಆಗಿದೆ. ಮತ್ತೆ ಎಂತ ಹೇಳಿದರೆ, ಯೂಟ್ಯೂಬಿದ್ದು ಲೋಗೋ ಇಂಟ್ರೋ ಮೇಕರ್ ಕೂಡ ಚೇಂಜ್ ಆಗಿದೆ, ಎಲ್ಲ ಚೇಂಜ್ ಆಗಿದೆ. ಯಾಕಂತ ಹೇಳಿದ್ರೆ ಎಲ್ಲ ನಿಮಗೋಸ್ಕರನೇ. ಕಾಮೆಂಟ್ ಸೆಕ್ಷನಲ್ಲಿ ಹೇಳ್ತಾ ಇದ್ರಿ, ಸ್ವಲ್ಪ ಡಲ್ ಉಂಟು ನಿಮ್ಮದು ಲೋಗೋ, ಡಲ್ ಉಂಟು, ಮತ್ತು ಇಂಟ್ರೋ ಮೇಕರ್ ಎಲ್ಲ ಸ್ವಲ್ಪ ಡಲ್ ಡಲ್ ಉಂಟಂತ ಹೇಳ್ತಿದ್ರಿ. ಅದಕ್ಕೋಸ್ಕರ ನನ್ನ ಕೈಯಲ್ಲಿ ಆದಷ್ಟು ಅಲ್ಪ ಸ್ವಲ್ಪ ಮಾಡಿ ಹಾಕಿದ್ದೇನೆ. ದಯವಿಟ್ಟು ಯಾರಾದರೂ ಹೊಸಬ್ರು ವೀಡಿಯೋ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಗಳನ್ನು ನೋಡ್ತಾ ಇದ್ದರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೇನಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ಎಲ್ರಿಗೂ ಕ್ಷಮೆ ಇರಲಿ. 2 ದಿವಸ ಆಯಿತು ವೀಡಿಯೋಗಳು ಹಾಕದೆ. 2 ದಿವಸದಿಂದ ವೀಡಿಯೋಗಳು ಬರ್ತಾ ಇಲ್ಲ. ಇವತ್ತಿಂದ, ಇವತ್ತು ಗುರುವಾರ, ಇವತ್ತಿಂದ ಕರೆಕ್ಟಾಗಿ ವೀಡಿಯೋ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಯಾಕಂತ ಹೇಳಿದರೆ ಕೆಲವೊಂದು ವಿಚಾರಗಳು, ಕೆಲವೊಂದು ಮಾನಸಿಕ ಒತ್ತಡಗಳು, ಖಿನ್ನತೆಗಳು, ಇದರಿಂದೆಲ್ಲ ಆಗಿ ಒಂದನೇದು ಹುಷಾರಿಲ್ಲ, ಮತ್ತೊಂದು ವಸಂತಣ್ಣ 2 ದಿನ ರಜೆ, ಅವರಿಗೂ ಕೂಡ ಹುಷಾರಿರಲಿಲ್ಲ. ಹಾಗಂತೇಳಿ ನಾನೆಂಥದ್ದು ರಜೆ ಹಾಕಿರಲಿಲ್ಲ, ಕಂಟಿನ್ಯೂಸ್ ಆಗಿ ಡ್ಯೂಟಿಗೆ ಬರ್ತಾ ಇದ್ದೆ. ಆದರೂ ಕೂಡ ವೀಡಿಯೋ ಮಾಡಲಿಕ್ಕೆ ಎಂತಂತ ಹೇಳಿದರೆ, ಈಗ ಲೈನಿಗೆ ಬಂದ ಮೇಲೆ ಈ ಹುಷಾರಿಲ್ಲದಿದ್ದರೆ ಮತ್ತೆ ಒಂದು ಮಾನಸಿಕ, ಒಂದು ಮನುಷ್ಯ ಅಂದಮೇಲೆ ಕೆಲವೊಂದು ಮಾನಸಿಕ ಒತ್ತಡಗಳು ಎಲ್ಲ ಇರುವುದೇ ಕಾಮನ್ ಅದು. ಹಾಗೆಲ್ಲ ತಲೆ ಭಾರ ಎಲ್ಲ ಆಗಿತ್ತು, ಒಟ್ರಾಸಿ ಆಗಿತ್ತು. ಅದಕ್ಕೋಸ್ಕರ ವೀಡಿಯೋ ಎಲ್ಲಿ ಮಾಡಲಿಕ್ಕೆ ಹೋಗಲಿಲ್ಲ. 2 ದಿವಸದಿಂದ ವೀಡಿಯೋ ಇರಲಿಲ್ಲ, ದಯವಿಟ್ಟು ಕ್ಷಮಿಸಿ. ಇವತ್ತಿಂದ ರೆಗ್ಯುಲರ್ ಆಗಿ ವೀಡಿಯೋ ಬರ್ತದೆ. ನೋಡಿ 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 ನೋಡಿ, ನಮ್ಮ ಜೊತೆ ಇವತ್ತು ಯಾರಿದ್ದಾರೆ? ವಸಂತಣ್ಣ ಇದ್ದಾರೆ. ಹಾಂ, ನಮಸ್ಕಾರ. ಅಲ್ಲಿಂದ ನಮಗೂ ನಮ್ಮ ಕಡೆಯಿಂದ ನಮಸ್ಕಾರ, ನಿಮ್ಮ ಕಡೆಯಿಂದ ನಮಸ್ಕಾರ. ಎಲ್ಲಿಗೆ ಹೋಗ್ತಾ ಇರೋದು?
ನಾವು ಈಗ
ಸ್ವಲ್ಪ ಐಟಮ್, ಸ್ವಲ್ಪ ಕೆಲಸ ಉಂಟು. ಐಟಮ್ ಅಂತ ಹೇಳಿದರೆ, ನಿನ್ನೆ ಕೆಲವೊಂದು ಬಿಲ್ಲುಗಳಿಗೆ ಬಿಲ್ ಕೊಡ್ಲಿಕ್ಕೆ ಹೋಗಿದ್ವಿ, ಸ್ವಲ್ಪ ಕಟ್ಟೆಲ್ಲ ಕೊಡ್ಲಿಕ್ಕಿತ್ತು. ಹಾಗೆ ಸ್ವಲ್ಪ ಪೇಮೆಂಟ್ ತಗೊಳ್ಲಿಕ್ಕೆ ಉಂಟು, ಮತ್ತೆ ಸ್ವಲ್ಪ ರಿಟರ್ನ್ ಬಂದಿತ್ತು, ಅದನ್ನು ಕೂಡ ಕೊಡಬೇಕು. ಅದಕ್ಕೋಸ್ಕರ ಇಲ್ಲಿಂದ ಹೋಗ್ತಾ ಇದ್ದೇವೆ. ಫಸ್ಟಿಗೆ ಗಾಡಿ ಸ್ಟಾರ್ಟ್ ಮಾಡುವ. ಗಾಡಿ ಸ್ಟಾರ್ಟ್ ಮಾಡಿ ಸೀದಾ ಇಲ್ಲಿಂದ ಎಲ್ಲಿಗಾದ್ರೂ ಹೋಗುವ.
ಬೆಳ್ತಂಗಡಿ.
ಎಲ್ಲಿಗಾದ್ರೂ ಹೋಗುವ.
ಎಲ್ಲಿ ಹೋಗುದು? ಬೆಳ್ತಂಗಡಿ ಬಿಟ್ಟರೆ ಇದೆ ನಮ್ಮ ಉಜಿರೆ, ಮತ್ತೆ.
ಎಂತ ಲಾಕ್ ಆಗಿದೆ ಮಾರ್ರೆ?
ಅಂದು ಅಲ್ಲಿ ತಿಕ್ಕಿನ.
ನಾವು ಕೊರಗಜ್ಜೆ ಇತ್ತು.
ಎಂತಾಗಿದೆ ನೋಡುವ. ಡೀಸೆಲ್ ಫಿಲ್ ಹಾಕಿದೆ ನಿನ್ನೆ. ಗಾಡಿ ಯಾವತ್ತು ಕೂಡ ಸ್ಟಾರ್ಟ್ ಮಾಡಿ ಒಂದು ಎಷ್ಟು ನಿಮಿಷ?
ಅದೇ 5 ನಿಮಿಷ.
5 ನಿಮಿಷ ಹೀಗೇನೆ ಇಡಬೇಕು. ಯಾಕಂತೇಳಿದರೆ ಇಂಜಿನಿದು ಆಯಿಲ್ ಎಲ್ಲ ಕೆಳಗಡೆ ಇರ್ತದೆ, ಮಡ್ಡುಗಟ್ಟಿ ಸ್ವಲ್ಪ ಇದಾದರೆ ಹರಡ್ತದೆ. ಎಂತ ವಸಂತಣ್ಣ, ಭಾರಿ ಚಂದಾಗಿದ್ದೀರಿ, ಎಂಥದ್ದು?
ಎಂತ ಇಲ್ಲ.
ಹಾಂ, ಇದು ನಮ್ಮ ಕಾಯಕಾಲ. ಅಜ್ಜನಿಗೆ ಒಂದು ನಮಸ್ಕಾರ ಮಾಡಿ ಹೋಗಿ.
ನಮಸ್ಕಾರ ಯಾವಾಗಲೂ ಡೈಲಿ ಮನೆಯಿಂದ ಹೊರಡುವಾಗ ಕೂಡ, ಇಲ್ಲಿ ಕೂಡ.
ಹಾಂ, ಅದು ತಪ್ಪಲಿಕ್ಕಿಲ್ಲ. ಈಗ ಇಲ್ಲಿಂದ ಸ್ವಲ್ಪ ವಾರ್ಮಪ್ ಆಗಲಿ ಗಾಡಿ, ಮತ್ತು ಇಲ್ಲಿಂದ ಸ್ಟ್ರೈಟಾಗಿ ಹೋಗುದೆ ಸೀದಾ. ನಮ್ಮ ಕಂಪನಿಗೆ ಬರುವ ರೋಡು ಈ ಥರ ಇದೆ ಅಲ್ಲ. ಇನ್ನು ಒಂದು ತಿಂಗಳು ಬಿಟ್ಟರೆ ಇಲ್ಲಿ ಫುಲ್ ಕಾಂಕ್ರೀಟ್ ಆಗ್ತದೆ. ಕಾಂಕ್ರೀಟ್ ಆದರೆ ನಮ್ಮ ಕಂಪನಿ ಶಿಫ್ಟ್ ಆಗ್ತದೆ. ಮತ್ತೆ ವಸಂತಣ್ಣೆಲ್ಲ ಎಲ್ಲಿ ಸಿಗೋದು ನೀವು ಮತ್ತೆ?
ಉಜಿರೆಯಲ್ಲಿ.
ಉಜಿರೆಯಲ್ಲಿ ಸಿಗ್ತಾರೆ. ನಾನು ಕೂಡ ಉಜಿರೆಯಲ್ಲಿ ಶಿಫ್ಟ್ ಆಗೋದು. ಮತ್ತೆ ಇದು ಒಣಗಿದ ಮೇಲೆ ಇಲ್ಲಿಗೆ ಬರ್ತಾರಲ್ಲ ಮತ್ತೆ.
ಇಲ್ಲ, ಡೌಟ್, ಅವರಲ್ಲಿ ಮಾಡ್ತಾರೆ ಅಂತ ಅಂಗಡಿ ಉಂಟಂತೆ.
ಅಲ್ಲ, ಅವರು ಇದನ್ನು ಸ್ವಂತ ಬಿಟ್ಟು ಕೊಡ್ಲಿಕ್ಕೆ ಇಲ್ಲ ವಸಂತಣ್ಣ.
ಸ್ವಂತ ಅಲ್ಲ ಅವರು.
ಆದ್ರೂ ಕೂಡ ಇಲ್ಲಿ ಮಿಷನ್ ಎಲ್ಲ ಉಂಟಲ್ಲ.
ಅಲ್ಲ, ಎಲ್ಲ ಶಿಫ್ಟ್ ಮಾಡ್ತಾರೆ.
ಎಲ್ಲ ಹೇಗೆ ಶಿಫ್ಟ್ ಮಾಡುದು, ಯಾವುದ್ರಲ್ಲಿ ಅಂತೆ?
ಲಾರಿಯಲ್ಲಿ.
ಎಂತ ಅಂತ ಗೊತ್ತಿಲ್ಲ.
ಇದರಲ್ಲಿ ಮಾಡ್ತಾರೆ.
ಇಲ್ಲಿ ಕಾಂಕ್ರೀಟ್ ಆಗ್ತದೆ ಫುಲ್ಲು. ಕಾಂಕ್ರೀಟ್ ಆದರೆ ಮತ್ತೆ ಆರಾಮ್ಸೆ ಹೋಗ್ಬೋದು. ಈ ಕಡೆ ಆಗಿದೆ ನೋಡಿ, ಈ ಕಡೆ ಎಲ್ಲ ಕಾಂಕ್ರೀಟ್ ಆಲ್ರೆಡಿ ಹಾಕಿದ್ದಾರೆ. ಚೆಂದಾಗಿದೆ ಕಾಂಕ್ರೀಟ್ ಹಾಕಿ. ಈಗ ಸ್ವಲ್ಪ ಐಟಮ್ ಎಲ್ಲ ತರಲಿಕ್ಕೆ ಉಂಟು. ಐಟಮ್ ಎಲ್ಲ ತಂದು ಮತ್ತೆ ಲೈನಿಗೆ ಹೊರಡಬೇಕು. ಲೈನಿಗೆ ಲೇಟ್ ಮಾಡಬಾರ್ದು, ತುಂಬ ಬಿಲ್ಲು ಕೂಡ ಉಂಟು. ಇಲ್ಲಿಂದ ಫಸ್ಟಿಗೆ ಬೆಳ್ತಂಗಡಿ ಹೋಗಬೇಕು, ಮತ್ತು ಉಜಿರೆಗೆಲ್ಲ ಹೋಗ್ಲಿಕ್ಕೆ ಉಂಟು. ಎಲ್ಲ ತೋರಿಸಿದೆ ನಿಮಗೆ ಬೆಳ್ತಂಗಡಿ ಎಲ್ಲ. ನೋಡುವ, ಎಂತಾದರೂ ಕಂಟೆಂಟ್ ಇದ್ದರೆ ಮಾಡ್ತೇನೆ, ಇಲ್ಲದಿದ್ದರೆ ಮುಂದೆ ಎಂತೆಂತ ಆಗ್ತದೆ ಅಂತ ಮತ್ತೆ ತೋರಿಸ್ತೇನೆ ನಿಮಗೆ. ಇಲ್ಲಿಂದ ಫಸ್ಟಿಗೆ ಲೆಫ್ಟ್ ತೆಕ್ಕೊಂಡು, ಲೆಫ್ಟ್ ತೆಕ್ಕೊಂಡು ಇಲ್ಲಿಗೆ ಬೆಳ್ತಂಗಡಿ ಕಡೆಗೆ ಹೋಗುವ, ಮತ್ತೆ ಇಲ್ಲಿಂದ ಸ್ಟ್ರೈಟಾಗಿ ಉಜಿರೆಗೆ ಹೋಗುವ. ಆ ಥರ ಎಲ್ಲ ಉಂಟು ನಮ್ಮ ಪರಿಸ್ಥಿತಿ. ಹಾಂ, ಇವ್ರದ್ದು ಎಂತಾಗಿದೆ? ಶಾಫಿ ಅವ್ರದ್ದು ಗಾಡಿ.
ಗಾಡಿ ಹಾಳಾಗಿದೆ.
ಗಾಡಿ ಹಾಳಾಗಿದೆ ಅಂತ. ಇದೇ ಗಾಡಿಯಲ್ಲಿ ನಮಗೆ ಐಟಮ್ ಬರೋದು ಶಾಫಿ ಅವರದ್ದು. ನಿಮಗೆ ಗೊತ್ತಿರ್ಬೋದು, ಮಂಗಳೂರಲ್ಲಿ ಇದ್ದವರಿಗೆ ಗೊತ್ತಿರ್ತದೆ ಶಾಫಿದು ಗಾಡಿ ಎಲ್ಲ. ಎಲ್ಲ ಫುಲ್ ಫೇಮಸ್ ಅವರದ್ದು. ಅಲ್ಲ ಮಾರ, ಅಲ್ಲಿ ಎಂಥದ್ದು ಬ್ಯಾರಲ್ ಇಳಿಸ್ತಾ ಇದ್ದಾರೆ.
ಹಾಗಾದ್ರೆ ಅವರ ಐಟಮ್ ಹಾಕಿದ ಅಂತ.
ನಮಗೆ ಕೂಡ ಐಟಮ್ ಬರ್ಲಿಕ್ಕೆ ಉಂಟು. ನಾವು ಆ ಕಡೆಯಿಂದ ಈ ಕಡೆ ಬರುವಾಗ ಅವರು ಹಾಕಿಡ್ತಾರೆ, ಮತ್ತೆಲ್ಲ ಲೋಡ್ ಮಾಡಿಕೊಂಡು ಹೋಗುವ. ಕಟ್ಟಿಯಾಗಿದೆ ಐಟಮ್ ಎಲ್ಲ.
ಕಟ್ಟಿಯಾಗಿದೆ.
ಎಂತ ಬೆಳಿಗ್ಗೆ ಬೇಗ ಬಂದಿದ್ರಾ?
ಇಲ್ಲ, ನಿನ್ನೆ ಕಟ್ಟಿದ್ದೇವಲ್ಲ.
ಅಜ್ಜನಿಗೆ ಪೂಜೆ ಮಾಡಿ ಬಂದಿದ್ರು ಇವತ್ತು?
ಇಲ್ಲ, ನಿನ್ನೆ ಕಟ್ಟಿದ್ದೇವೆ.
ಕುಂಕುಮ ಹಾಕಿದ್ರಿ?
ಕುಂಕುಮ ಡೈಲಿ ಹಾಕ್ತೇವೆ.
ಅಲ್ಲ, ಕಪ್ಪು.
ಕುಂಕುಮ ಅಜ್ಜನ ಪ್ರಸಾದ.
ಹಾಂ, ಅದೇ ಅಜ್ಜನ ಪ್ರಸಾದ ಹಾಕಿದ್ದು, ಅದಕ್ಕೆ ಕೇಳಿದ್ದು.
ಅದು ಕಪ್ಪಿದ ಅಜ್ಜನ ಪ್ರಸಾದ, ಮತ್ತೆ ಅದು ದೇವರದ್ದು ಕುಂಕುಮ.
ಹಾಂ, ಸರಿ, ಇಲ್ಲಿಂದ ಹೋಗುವ ಬನ್ನಿ. ಅಲ್ಲಿಂದ ಬರ್ತಾ ಇದ್ವಿ ಮಾರ್ರೆ, ಇಲ್ಲಿ ಒಂದು ಚಿಕ್ಕ ಒಂದು, ಅಲ್ಲಿ ಸ್ವಲ್ಪ ಚಿಕ್ಕ ಗುಂಡಿ ಉಂಟಲ್ಲ, ಅಲ್ಲಿ ಮೆಲ್ಲನೆ ಬಂದದ್ದು. ಗುರ್ಕ್ ಅಂತ ಒಂದು ಸೌಂಡ್ ಆಯಿತು, ಎಂತ ಅಂತ ಗೊತ್ತಿಲ್ಲ. ಇಲ್ಲಿಂದನೇ ಸೌಂಡ್ ಆದದ್ದು. ಎಂಥ ಗತಿಗೇಡು ಬರುವುದಂತ ಹೇಳಿದರೆ, ಇಲ್ಲಿ ನೋಡಿ, ಮೊನ್ನೆ ನಾವು ಇದು ಈ ಗಾಡಿದು ಗೇರ್ ಬಾಕ್ಸ್ ಇದ್ದು ಕೆಲಸಕ್ಕೆ ಇಟ್ಟಿದ್ವಿ. ಇಲ್ಲಿ ಒಂದು ವಯರ್ ಬಂದಿದೆ ನೋಡಿ. ಈ ವಯರನ್ನು ಹೇಗೆ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಹಾಗೆ ಬಿಟ್ಟು ಬಿಟ್ಟಿದ್ದಾರೆ ನೋಡಿ. ಟೈರಿಗೆ ಒರೆಸ್ತಾ ಉಂಟು ಈ ವಯರ್. ಓ, ಇಲ್ಲಿ ಉಂಟಲ್ಲ ವಯರ್.
ನಾನು ಕೂಡ ನೋಡಲಿಲ್ಲ. ನಮಗೆ ಸಹ ಅದರದ್ದು ಜಾಸ್ತಿ ಗೊತ್ತು ಸಹ ಇಲ್ಲ. ನಾವು ಅದರ ಬಗ್ಗೆ ಇದು ಮಾಡಲಿಕ್ಕೆ ಸಹ ಹೋಗುದಿಲ್ಲ, ಎಂತ ಮುಟ್ಲಿಕ್ಕೆ ಹೋಗುದಿಲ್ಲ. ನೋಡಿ, ವೈರ್ ಯಾವ ಥರ ಆಗಿದೆ, ಸ್ಕಿನ್ ಎಲ್ಲ ಹೋಗಿದೆ ಇದರದ್ದು. ಗತಿಗೇಡು ಅಂತ ಹೇಳಿದರೆ ಒಂದು ಸ್ವಲ್ಪ ಅಷ್ಟು ಇಷ್ಟು ಗತಿಗೇಡಲ್ಲ, ಅದು ವೇಸ್ಟ್ ವೈರ ಎಂತ ಅಂತ ಗೊತ್ತಿಲ್ಲ. ಎಂಥ ವೈರ್ ಆದರೂ ಕೂಡ ಅದನ್ನು ಸೇಫ್ಟಿಯಾಗಿ ಇಡಬೇಕು. ಅದು ಬಿಟ್ಟು ಎಂಥದ್ದು ಇದು ನರಕ ಬರಿಸುದು ಮಾರ್ರೆ. ಇಲ್ಲಿ ನೋಡಿ, ಈ ಟಾಟಾ ಇಂಥ ಪ್ರತಿಷ್ಠಿತ ಕಂಪನಿಗಳೇ ಈ ಥರ ಮಾಡಿದರೆ ಎಂತ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಇದು ಟೈರ್ಗೆ ತಾಗ್ತಾ ಉಂಟು, ಅದು ಸ್ಕಿನ್ ಔಟ್ ಎಲ್ಲ ಆಗಿದೆ. ಇಲ್ಲಿ ಒಂದು ಸೌಂಡ್ ಬಂತು ಗೊರ್ಕ್ ಅಂತ, ಎಂತ ಅಂತ ಗೊತ್ತಿಲ್ಲ. ಹಾಂ, ಅಲ್ಲಿ ಹೋಗಿ ಹೇಳಿದರೆ ಒಂದಕ್ಕೆ ಒಂದು ಮಾಡಿ ಕೊಡ್ತಾರೆ. ಮೊನ್ನೆಯಿಂದ ವಸಂತನ ಮೊನ್ನೆಯಿಂದ ಹೇಳ್ತಾ ಇದ್ದೇನೆ, ಇಲ್ಲಿ ಜಂಪ್ ಹೊಡಿತಾ ಉಂಟಂತ ಕ್ಯಾಬಿನ್, ಮಾಡುವ ಮಾಡುವ ಅಂತ ಹೇಳುದು.
ಗತಿಗೆಟಿಗೆ ಇದು ಟಾಟಾ ಫ್ಯಾಕ್ಟ್ರಿ ಮಾಡುವುದಕ್ಕೆ ಬದಲು ಅವರು ಬೀಗ ಹಾಕಿ ಮನೇಲಿ ಕೂತ್ಕೊಳ್ಳಿ.
ಹೌದು ಮಾರ, ಅವರ ತಂದೆ ಇರುವಾಗ ರತನ್ ಟಾಟಾ ಇದ್ರಲ್ಲ, ಆಗ ಕರೆಕ್ಟ್ ಇತ್ತು. ಈಗ ಎಂತ ಆಗಿದೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಒಂದಲ್ಲ ಒಂದು ಪ್ರಾಬ್ಲಮ್. ಈ ಗಾಡಿ ಭಂಗ ಭರಿಸಿದಷ್ಟು ಯಾವ ಗಾಡಿ ಸಹ ಭಂಗ ಭರಿಸಲಿಲ್ಲ ಮಾರ್ರೆ. ಈ ಥರ ಆದರೆ ಮಂಡೆ ಬಿಸಿ ಆಗ್ತದೆ.
ಯಾರು ತಗೊಳ್ಬಾರ್ದು ಅವರ ಕಂಪನಿ ಗಾಡಿ.
ಹೌದು ಮಾರ್ರೆ, ಹೇಳಿದ್ರೆ ದೊಡ್ಡ ದೊಡ್ಡ ಮಾತಾಡ್ತಾರೆ ಮತ್ತೆ.
ಬಿಡಬೇಕು.
ಅದು ಮತ್ತೆ ನೋಡು ಎಂತ ಅಂತ, ಇಲ್ಲಿಂದ ಹೊರಡುವಲ್ಲ, ನಿಮಗೆ ಮತ್ತೆ ಲೇಟ್ ಆಗ್ತದೆ.
ಹೌದು.
ಮತ್ತೆ ಲೈನಿಗೆ ಹೋದರೆ ಲೇಟ್ ಆದರೆ ಮತ್ತೆ ಅದು ಸಹ ಕಷ್ಟ. ಇದರಿಂದ ಹೇಳಿ ಇಲ್ಲಿಂದ ಹೊರಡುವ. ಎಂತಂತ ಗೊತ್ತಿಲ್ಲ, ನನಗೆ ಸಹ ಗೊತ್ತಾಗ್ತಿಲ್ಲ. ಎಂತಾದ್ರೂ ತಾಕ್ತಾ ಉಂಟಂತ ನೋಡಿದೆ, ಎಂತ ತಾಕ್ತಾ ಸಹ ಇಲ್ಲ ಅಲ್ಲ.
ಇಲ್ಲ.
ಮತ್ತೆ ಎಂತ?
ಅವ್ರು ಗತಿಗೆಟಿಗೆಲ್ಲ ಫ್ಯಾಕ್ಟ್ರಿ ಮಾಡಿದ್ದು ಹಾಗೆ.
ಹೌದು ಮಾರ್ರೆ, ಸರ್ ಇಷ್ಟಿಷ್ಟು ಬಂಡವಾಳ ಹಾಕಿ ಗಾಡಿ ತಗೊಳ್ಳೋದು ಇದಕ್ಕೋಸ್ಕರವ? ಒಂದು 6 ತಿಂಗಳಾಗಲಿಲ್ಲ ಗಾಡಿ, ಒಂದಲ್ಲ ಒಂದು ಪ್ರಾಬ್ಲಮ್, ಒಂದಲ್ಲ ಒಂದು ಪ್ರಾಬ್ಲಮ್. ಎಷ್ಟು ಪ್ರಾಬ್ಲಮ್. ನಾನು ಬಂದ ಮೇಲೆ ಇದ್ರೆ ಈ ಗಾಡಿಯಲ್ಲಿ ಕೂತ ಮೇಲೆ ಎಷ್ಟು ಸತಿ ಶೋರೂಮಿಗೆ ಹೋಗಿದ್ದೇನೆ ಅಂತ ಹೇಳಿ ನನಗೆ ಸಹ ಲೆಕ್ಕ ಇಲ್ಲ.
ಹೇಳುವಾಗ ದೊಡ್ಡ ದೊಡ್ಡದು ಮಾತಾಡ್ತಾರೆ, ಸರ್ವಿಸ್ ಆಗಲಿಲ್ಲ, ಸರ್ವಿಸ್ ಆಗಲಿಲ್ಲ ಅಂತ.
ಸರ್ವಿಸ್ ಅಂತೆ ಎಂತ ಹೇಳುವಾಗ ಹೇಳುದಂತ ಗೊತ್ತುಂಟ, 20,000 ಕಿಲೋಮೀಟರ್ ಸರ್ವಿಸ್ ಆಗಲಿ ಆದ್ಮೇಲೆ ನೋಡಿಕೊಳ್ಳುವ ಅಂತ. ಅದಕ್ಕಿಂತ ಮುಂಚೆ ಎಲ್ಲ ಮುರಿದೋದ್ರೆಲ್ಲ ಮುರಿದೋಗ್ಲಿ ಅಂತ.
ಹೌದು.
ಮತ್ತೆ ಕೇಳುವಾಗ ವಾರಂಟಿ ಇಶ್ಯೂ ಅಂತ ಹೇಳ್ತಾರೆ. ಮತ್ತೆ ಈ 200 ರೂಪಾಯಿ 300 ರೂಪಾಯಿ ಅಂತ ಸರ್ವಿಸ್ ಚಾರ್ಜ್ ಹಾಕಿ ಕೊಡ್ತಾರೆ. ಹಾಂ, ಎಂತ ಅಂತ ಗೊತ್ತಿಲ್ಲ. ಫಸ್ಟಿಗೆ ಇದ್ರದ್ದು ಹಾರ್ನ್ ಹೋಯ್ತು. ಇದರ ಬಗ್ಗೆ ಒಂದು ರಿವ್ಯೂ ಕೊಡ್ತೇನೆ ನಿಮಗೆ ಮುಂದಿನ ವೀಡಿಯೋದಲ್ಲಿ ಯಾವತ್ತಾದರೂ. ಭಯಂಕರ ಮಾರೆ, ಒಂದಲ್ಲ ಒಂದು ಉಪದ್ರ ಕೊಡೋದು ಕರ್ಮದ್ದು.
ಕಿರಿಕಿರಿ ಅವ್ರದ್ದು ಗಾಡಿ.
ಹಾಂ, ಯಾವಾಗ ನೋಡಿದ್ರು
ಟಾಟಾ ಗಾಡಿ ಯಾರು ಕೂಡ ಪರ್ಚೇಸ್ ಮಾಡಬೇಡಿ, ಅದು ಲಾಟ್ ಬೋರ್ಡ್ ಕಂಪನಿ ಆಗಿ ಹೋಗಿದೆ.
ಹೌದು ಮಾರ, ಮೊದಲು ಯಾವ ಥರ ಇತ್ತು ಅಂತ ಹೇಳಿದರೆ, ಇಂಥ ಪ್ರತಿಷ್ಠಿತ ಕಂಪನಿಗಳು ಈ ಥರ ಮಾಡಿದರೆ ಹೇಗೆ? ಇಲ್ಲ ನೋಡಿ, ಈ ಒಂದು ಚಿಕ್ಕ ಇದು ಎಂತ ಇಷ್ಟೇ, ಹಾಂ ಇಷ್ಟಾಯ್ತಲ್ಲ, ಸ್ವಲ್ಪ ಶೇಕ್ ಆಗುವಾಗ ಗಡ್ಕೊಂದು ಸೌಂಡ್ ಬಂದ, ನಾ ಎಂತ ಅಂತ ನೋಡು. ಹೀಗೆಲ್ಲ ಆದರೆ ತುಂಬ ಕಷ್ಟ ಮಾರ್ರೆ. ನಮ್ಮ ಎದುರುಗಡೆ ಒಂದು ಪಿಕಪ್ ಹೋಗ್ತಾ ಉಂಟು ನೋಡಿ, ಇದು ಎಷ್ಟು ಡೇಂಜರ್ ಲೋಡ್ ಅಂತ ಹೇಳಿ ನೋಡಿ ಅಂತ ಒಮ್ಮೆ. ಹಾಂ, ಆ ಥರ ಹಾಕಿದ್ದಾರೆ ಲೋಡ್, ಒಂದು ಹಗ್ಗ ಇಲ್ಲ, ಎಂಥದ್ದು ಇಲ್ಲ, ಎಂತ ಇದು? ಅಲ್ಲ, ನಮಗೆ ಹೋಗುವಲ್ಲಿ ಎಲ್ಲ ಈ ಥರ ಸಿಗುದೆಂತ ಅಂತ ನಿಮಗೆ ತೋರಿಸ್ಬೇಕಂತಾನೆ ಸಿಗುದಾ ಎಂತ ಅಂತ ಗೊತ್ತಿಲ್ಲ ನೋಡಿ. ಅಲ್ಲ, ಇಲ್ಲಿ ಪ್ರಪಂಚದಲ್ಲಿ ಎಲ್ಲರೂ ಮಾಡ್ತಿರುವುದೇ ಇದೇವಾ ಎಂತ ಅಂತ ಗೊತ್ತಾಗುದಿಲ್ಲ ನೋಡಿ. ಅಲ್ಲಿ ಆ ಥರ ಲೋಡ್ ಹಾಕಿದ್ದಾರೆ ಮಾರ್ರೆ, ಒಂದೇ ಒಂದು ಹಗ್ಗ ಹಾಕ್ಲಿಲ್ಲ, ಎಂಥದ್ದು ಇಲ್ಲ. ಅದು ಸಹ ಹೊರಗಡೆ ಉಂಟು. ಒಂದು ವೇಳೆ ಜಾರಿ ಬಿದ್ದರೆ ಹಿಂದ್ಗಡೆ ಇದ್ದವರ ಕತೆ ಎಂಥದ್ದು? ಹಾಂ, ಶ್ಯೆ, ಎಂತ ಹೇಳ್ತೀರಾ ಸಂತಣ್ಣ ಇದಕ್ಕೆ?
ಎಂತ ಹೇಳುದು ನೋಡಿ, ಅವರೇನು ಗೊತ್ತಾಗ್ತಲ್ಲ, ಅವ್ರೆಂತ ಹೇಳ್ತಾರೆ ನೋಡ ಕಮೆಂಟ್ ಅಲ್ಲಿ.
ಹಾಂ, ಶ್ಯೆ, ಯಾರ್ಯಾರ್ದು ಜೀವದ ಜೊತೆ ಜೊತೆ ಆಟ ಆಡೋದು ಮಾರ, ಎಂತ ಅಂತ ಗೊತ್ತಾಗುದಿಲ್ಲ. ಇವರ ಹಿಂದೆ ಹೋಗ್ಲಿಕ್ಕೆ ನಮಗೆ ಸಹ ಭಯ ಆಗ್ತದಲ್ಲ.
ಹೌದಿಲ್ಲ, ಜಾರಿ ಬಿದ್ರೆ.
ಹೌದು, ಮತ್ತೆ ನೋಡಿ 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 ಯಾವ ಥರ ಉಂಟಂತ.
ಗಾಡಿ ಡೆಂಟ್ ಆಗ್ತದಲ್ಲ.
ಸ್ವಲ್ಪ ಸಹ ಒಂದು ಅಷ್ಟು ಸಹ ಕೇರ್ಲೆಸ್. ಒಂದು ಹಗ್ಗ ಕಟ್ಟಿದ್ರೆ ಎಂತಾಗ್ತಿತ್ತು? ಇಂಥದ್ರಿಂದನೇ ಎಷ್ಟೋ ಜನರ ಪ್ರಾಣ ಹೋಗುದು. ಅದು ಎಂತ ಗೊತ್ತುಂಟಾ, ಅದು ಒಮ್ಮೆ ಈಗೆಲ್ಲ ಪಾಸ್ ಆಗ್ತದಲ್ಲ, ಆಗ ಅವರಿಗೆ ಒಂದು ಎಂತ ಗೊತ್ತುಂಟಾ, ಒಂದು ಧೈರ್ಯ, ಎಂತ ಆಗುದಿಲ್ಲ ಮಾರ್ರೆ, ಎಂತ ಆಗುದಿಲ್ಲ, ಅದು ಹೋಗ್ತದೆ ಅಂತ ಅಲ್ಲ. ನೋಡಿ, ಭಯಂಕರ ಭಂಗ ಉಂಟು ಈ ಥರ ಎಲ್ಲ ಆದರೆ. ಅದು ಕೂಡ ಈ ರೋಡ್ ಕೂಡ ಸರಿ ಇಲ್ಲ. ಈ ರೋಡ್ ಸರಿ ಇಲ್ಲದ ಸಮಯದಲ್ಲಿ ಈ ಥರ ಲೋಡ್ ಹಾಕಿ ಎಂತಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ? ಒಂದು 100 ರೂಪಾಯಿ 200 ರೂಪಾಯಿ ಆಸೆಗೆ ಆ ಥರ ಬಾಡಿಗೆ ಹೊಡೆಯುವುದು. ಎಂತಾದ್ರೂ ಆದರೆ ಮತ್ತೆ ಬಾಡಿಗೆ ಅಲ್ಲ, ಮನೆ ಮಾರಿ ದುಡ್ಡು ಕೊಡಬೇಕು, ಆ ಥರದ ಪರಿಸ್ಥಿತಿ. ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ ನಡೀತಾ ಉಂಟು. ಮುಗುರುಡಿಯವರು ಆದಷ್ಟು ಬೇಗ ಬೇಗ ಮಾಡ್ತಾ ಇದ್ದಾರೆ ಅವರ ಕೈಯಲ್ಲಿ. ಯಾಕಂತ ಹೇಳಿದ್ರೆ ಈಗ ಹವಾಮಾನ ಕೂಡ ಹೇಳಲಿಕ್ಕೆ ಆಗುದಿಲ್ಲ. ಬೆಳಿಗ್ಗೆ ಒಳ್ಳೆ ಬಿಸಿಲಿರ್ತದೆ, ಸಂಜೆ ಆಗುವಾಗ ಮಳೆ ಬರಲಿಕ್ಕೆ ಶುರು ಆಗ್ತದೆ.
ಮಳೆ ಬರ್ತದೆ.
ಆಗ ಇವರು ಮಾಡಿದ ಕೆಲಸ ಎಲ್ಲ ಫೈಲ್ ಆಗ್ತದೆ. ಅದಕ್ಕೋಸ್ಕರ ಒಳ್ಳೆ ಮಂಡೆ ಎಲ್ಲ ತಲೆ ಎಲ್ಲ ಉಪಯೋಗಿಸಿದ್ದಾರೆ ಅಲ್ಲ ವಸಂತಣ್ಣ, ಒಳ್ಳೆ ತಲೆ ಉಪಯೋಗಿಸ್ತಿದ್ದಾರೆ. ಇದು ಎಲ್ಲ ಇಲ್ಲಿ ನೋಡಿ, ಎಲ್ಲಿ ಎಲ್ಲ ಅಗಿದಾಕಿದ್ದಾರೆ. ಯಾವ ತರ ರೋಡ್ ಬರ್ತದೆ ಅಂತ ಯಾರಿಗೆ ಸಹ ಗೊತ್ತಿಲ್ಲ.
ಅವರಿಗೆ ಗೊತ್ತಿರ್ಬೇಕು ಅವರ ಪ್ಲಾನ್ ಅಲ್ಲಿ.
ಎಲ್ಲೆಲ್ಲಿ ಅವರಿಗೇನೇ ಗೊತ್ತಿರ್ಬೋದು ಅಷ್ಟೇ. ಯಾರಿಗೆ ಸಹ ಎಂತ ಇದು ನಿಮಗೆ ಅಂದಾಜು?
ಕೆಲಸದವರಿಗೆ ಕೂಡ ಗೊತ್ತಿರ್ಲಿಕ್ಕಿಲ್ಲ ಅದು.
ಕೆಲಸದವರು ಹೇಳಿದಾಗೆ ಮಾಡ್ತಾ ಹೋಗ್ತಾರೆ ಕಾಣ್ತದೆ. ಮತ್ತೆ ಆ ಈ ತರ ರೋಡು ಅಂತ ಅವರ ಮಂಡಿಗೆ ಹೋಗ್ತದೆ ಅಂತ ಕಾಣ್ತದೆ. ಇಲ್ಲಿ ಒಂದು ಇದೊಂದು ಬಿಟ್ಟರು, ಇದು ನಮಗೆ ಪ್ಲ್ಯಾನಿಂಗೇ ಇರಲಿಲ್ಲ ಈ ಥರ ಆಗ್ತದೆ ಅಂತ.
ರೋಡ್ ನೋಡಿ ಹೇಗೆ ಆಯ್ತು.
ಆ ಕಡೆಯಿಂದ ಬರ್ತಿದ್ವಿ ಮುಂಚೆ, ಅಲ್ಲಿ ಅಗೆದಾಕಿದ್ದಾರೆ ನೋಡಿ. ಈಗ ಇಲ್ಲಿ ಈ ಥರ ಆಗಿದೆ. ಮಾತ್ರ ಒಂದು ಸೆಲ್ಯೂಟ್ ಕೊಡಬೇಕಲ್ಲ ಇವರಿಗೆಲ್ಲ. ಎಂತ ಮಾರ ಈ ಥರ ಎಲ್ಲ ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಂಡು ಅದೆಲ್ಲ ಸುಲಭದ ವಿಷಯ ಅಲ್ಲ. ಫಸ್ಟ್ ಆಫ್ ಆಲ್ ನಮ್ಮದು ಲೋಡೆಲ್ಲ ಆಯಿತು. ಈಗ ನಾವು ಉಜಿರೆಗೆ ಹೋಗ್ಲಿಕ್ಕೆ ಉಂಟು ಸ್ವಲ್ಪ. ಅಲ್ಲಿಂದೆಲ್ಲ ಎಂತ ತೋರಿಸ್ಲಿಕ್ಕೆ ಹೋಗುದಿಲ್ಲ, ಯಾಕಂತ ಹೇಳಿದ್ರೆ ಉಜಿರೆಲ್ಲ ನೋಡಿದ್ದೀರಿ ನೀವು. ಮತ್ತೆ ಇಲ್ಲಿಂದ ಕಂಪನಿಗೆ ಹೋದ್ಮೇಲೆ ಎಂತ ಚಹಾ ಕುಡ್ಕೊಂಡು ಮತ್ತೆ ಸೀದಾ.
ಅಲ್ಲ, ಅವರೆಲ್ಲರೂ ಎಣಿಸ್ಬೋದು ಮೊಗರೋಡಿ ಅವರನ್ನು ಇಷ್ಟು ಇದು ಇವರ ಮೇಲೆ ಇಡ್ತಾರೆ ಏನಂತಾರೆ. ನಾವು ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವರನ್ನು ಯಾವಾಗ್ಲೂ ಮೇಲೆ ಇಡ್ತೇವೆ, ಯಾರು ಕೆಟ್ಟ ಕೆಲಸ ಮಾಡ್ತಾರೆ ಅವರನ್ನು ಕೆಳಗೆ ಹಾಕ್ತೇವೆ.
ಹೌದು, ಅದು ಕರೆಕ್ಟ್. ನಮಗೆ ಯಾರು ದುಡ್ಡು ಕೊಟ್ಟು ಹಾಗೆ ಹೇಳಿ ಅಂತ ಹೇಳ್ತಾ ಇಲ್ಲ ಮಾರೆ.
ಅದೊಂದು ಯಾರು ಕೂಡ ಎಣಿಸ್ಬೇಡಿ.
ಇಲ್ಲ ಇಲ್ಲ, ಇನ್ನೊಂದು ವಸಂತಣ್ಣ, ನಮ್ಮ ವೀಕ್ಷಕರು ಕೂಡ ಆ ಥರ ಎಣಿಸುದಿಲ್ಲ. ಅವರು ಎಂತ ಗೊತ್ತುಂಟ, ಅವರ ಕೈಯಲ್ಲಿ ಆದ್ರೆ ಪ್ರೀತಿ ಕೊಡ್ತಾರೆ ನಮಗೆ.
ಹೌದು. ಅಲ್ಲ, ನಾನು ಕೇಳಿದ್ದು ಯಾಕೆ ಹೇಳಿದ್ರೆ ಅವರನ್ನು ಅಷ್ಟು ಹೊಗಳ್ತೇವೆ ಇದ್ದಾರೆ ಇವರು ಯಾಕೆ ಅಂತೇಳಿ ಆಗ್ಬಾರ್ದಲ್ಲ, ಅದಕ್ಕೆ ನಾನು ಫಸ್ಟ್ ಆಫ್ ಆಲ್ ಹೇಳಿದ್ದು ವಿಷಯ.
ತಪ್ಪಂತೇಳಿ ತಪ್ಪಂತ ಹೇಳ್ತಾರೆ. ಹೌದೌದು.
ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವರನ್ನ ಒಳ್ಳೆಯವರು ಅಂತ ಹೇಳ್ತೇವೆ. ಯಾರು ಕೆಟ್ಟ ಕೆಲಸ ಮಾಡ್ತಾರೆ ಅವರು ಕೆಟ್ಟವರು ಅಂತ ಹೇಳ್ತೇವೆ.
ಕರೆಕ್ಟ್, ಅದು ಕರೆಕ್ಟ್. ಇಲ್ಲಿಂದ ಸೀದಾ ಉಜಿರೆಗೆ ಹೋಗುವ. ಗಂಟೆ ಕರೆಕ್ಟಾಗಿ 12 ಗಂಟೆ ಆಯಿತು. ಮತ್ತು ಆಗ ಎಲ್ಲ ಐಟಮ್ ಎಲ್ಲ ತಂದು ಮತ್ತೆ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಐಟಮ್ ಎಲ್ಲ ತಂದು ಮತ್ತೆ ಲೋಡ್ ಮಾಡಿಸಿ ಎಲ್ಲ ಆಗುವಾಗ 12 ಗಂಟೆ ಆಯಿತು. ಈಗ ಹೊರಟಿದ್ದೇನೆ ನೋಡಿ, ಹೊಸ ಗಾಡಿಯಲ್ಲಿ ಹೋಗ್ತಾ ಇರೋದು. ಅಲ್ಲಿ ಒಂದು ಬಿಲ್ ತಗೊಂಡಾಯಿತು, ಇಲ್ಲಿ ಒಂದು ಬಿಲ್ ಬುಕ್ ತಗೊಂಡಾಯಿತು, ನನ್ನ ಬ್ಯಾಗ್ ತಗೊಂಡಾಯಿತು. ಇವತ್ತು ನಮ್ಮ ಪಯಣ ಹೊಸ ಗಾಡಿಯಲ್ಲಿ. ವಸಂತಣ್ಣ ಬರ್ತಾರೆ ಈಗ, ಅವರು ನೀರು ತರಲಿಕ್ಕೆ ಹೋಗಿದ್ದಾರೆ. ಎರಡು ಬಾಟ್ಲು ನೀರು ತಗೊಂಡು ಬರಲಿಕ್ಕೆ ಹೇಳಿದ್ದೇನೆ. ಯಾಕಂತ ಹೇಳಿದರೆ ಈ ಧಗೆಗೆ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ. ಮತ್ತೊಂದು ಎಂತಂತ ಹೇಳಿದರೆ, ನೀರಿಲ್ಲದೆ ಬದುಕಲಿಕ್ಕೆ ತುಂಬ ಕಷ್ಟ ಉಂಟು. ಈ ಲೈನಿಗೆ ಹೋದಲ್ಲೆಲ್ಲ ಬಿಸಿಲು ಹೊಡೆಯುವಾಗ ಒಂದೇ ನಿದ್ದೆ ಬರ್ತದೆ, ಅದರೊಟ್ಟಿಗೆ ಬಾಯಾರಿಕೆ, ನಮ್ಮ ಬಾಯೆಲ್ಲ ಲಿಪ್ಪೆಲ್ಲ ಉಂಟಲ್ಲ, ಎಲ್ಲ ಒಣಗಿ ಹೋಗ್ತದೆ. ಮತ್ತು ಮಾತಾಡಲಿಕ್ಕೆ ಸಹ ಆಗೋದಿಲ್ಲ, ಎಂಥದ್ದಿಲ್ಲ. ಅದಕ್ಕೋಸ್ಕರ ನೀರೆಲ್ಲ ತರಿಸಿ ಇಟ್ಟಿದ್ದೇನೆ, ಸೇಫ್ಟಿ ಫಸ್ಟ್. ಮತ್ತು ಇಲ್ಲಿ ಸ್ವಲ್ಪ ಐಟಮ್ ಎಲ್ಲ ಉಂಟು ನೋಡಿ, ಇದೆಲ್ಲ ಕೊಡಲಿಕ್ಕೆ. ಬಟ್ ಯಾಕಂತ ಹೇಳಿದರೆ ಅಲ್ಲೆಲ್ಲ ಹಿಂದ್ಗಡೆ ಹಾಕಿದರೆ ಮತ್ತೆ ಡೋರ್ ತೆಗಿಲಿಕ್ಕೆಲ್ಲ ಕಷ್ಟ, ಅದಕ್ಕೋಸ್ಕರ ಇಲ್ಲೇ ಇಟ್ಟಿದ್ದೇನೆ. ಈಗ ಇಲ್ಲಿಂದ ಸೀದಾ ಹೊರಡುವ. ವಸಂತಣ್ಣ ಕೂಡ ಬಂದರು ನೋಡಿ, ಬರ್ತಾ ಇದ್ದಾರೆ. ಬನ್ನಿ ಮಾರ್ರೆ, ಎಂತ ಮಾಡುದು?
ತಗೊಳ್ಳಿ ಮಾರ್ರೆ, ನಿಮಗೆ ನೀರು.
ಹಾಂ, ನೀರು ತಂದ್ರಾ?
ಇನ್ನೊಂದು ಬಾಟ್ಲಿ ಅಲ್ಲಿ.
ಅದು ನಿಮ್ಮ ಆ ಕಡೆ ಇಡಿ, ಬನ್ನಿ, ಅಲ್ಲಿಂದನೇ ಬನ್ನಿ, ಬನ್ನಿ ಬನ್ನಿ. ಆದಷ್ಟು ಬೇಗ ಹೊರಡುವ, ಗಿರಿಯಣ್ಣನ ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಇದೆಲ್ಲ ಇಲ್ಲಿ ಇಟ್ಟಿದ್ದೇನೆ, ಸ್ವಲ್ಪ ಅದನ್ನು ಆ ಕಡೆ ಮಾಡಿ ಕೂತ್ಕೊಳ್ಳಿ ಆರಾಮದಲ್ಲಿ. ಇಲ್ಲಿಂದ ಈಗ ಸೆಲ್ಫ್ ಹೊಡ್ಕೊಂಡು ಸೀದಾ ಒಂದೇ ಸ್ಟ್ರೆಚ್. ಡೀಸೆಲ್ ಉಂಟು ಮಾರ್ರೆ, ಈಗ ತೊಂದರೆ ಇಲ್ಲ, ಹೋಗುವ ಬನ್ನಿ. ಉಜಿರೆ ಜಂಕ್ಷನ್ ಹತ್ರ ಹತ್ರ ರೀಚ್ ಆಗ್ತಾ ಬಂದ್ವಿ ನಾವು. ಆ್ಯಕ್ಚುಲಿ ಹೋಗ್ಬೇಕಿರೋದು ನಾವು ಸ್ಟ್ರೈಟ್ ಹೋಗ್ಬೇಕಾದದ್ದು. ಆದರೆ ಎಂತ ಆಗಿದೆ ಅಂತ ಹೇಳಿದರೆ, ನಮಗೆ ಇಲ್ಲಿ ಒಂದು ಈ ಕಡೆ ಒಂದು ಅಂಗಡಿ ಉಂಟು, ಅದಕ್ಕೋಸ್ಕರ ರೈಟ್ ತಗೊಂಡು ಹೋಗ್ಬೇಕಷ್ಟೇ. ಅಲ್ಲಿಂದ ಐಟಮ್ ಹಾಕಿ ಮತ್ತೆ ಇಲ್ಲಿಂದನೇ ಹೋಗಬೇಕು. ಅದು ಚಾರ್ಮಾಡಿ ಸೇರ್ತದೆ, ಈ ರೋಡು ಧರ್ಮಸ್ಥಳ ಸೇರ್ತದೆ. ನಮಗೆ ಹೋಗ್ಲಿಕ್ಕಿರೋದು ಆ ಕಡೆ, ಅದಕ್ಕೋಸ್ಕರ ಇಲ್ಲಿ ಒಂದು ಅಂಗಡಿಗೆ ಹಾಕಿ. ಎಂತ ಉಂಟು ವಸಂತಣ್ಣ ಹಾಕ್ಲಿಕ್ಕೆ?
ಅಕ್ಕಿ.
ತುಂಬ ಉಂಟಾ?
ಹಾ, ಒಂದು 10 ಬ್ಯಾಗ್.
10 ಬ್ಯಾಗ್ ಉಂಟು. ಅದನ್ನು ರಪ್ಪ ರಪ್ಪ ಖಾಲಿ ಮಾಡುವ. ನಮ್ಮ ಕಂಪನಿ ನೆಕ್ಸ್ಟ್ ಈ ಕಡೆ ಇಲ್ಲಿಗೆ ಶಿಫ್ಟ್ ಆಗ್ತದಂತೆ. ಯಾಕಂತ ಹೇಳಿದ್ರೆ ಅಲ್ಲಿ ಕಾಂಕ್ರೀಟ್ ಹಾಕಿದಾಗ ನಮ್ಮ ಗಾಡಿಯೆಲ್ಲ ಹೋಗುದಿಲ್ಲಲ್ಲ, ಅದಕ್ಕೋಸ್ಕರ ಅಲ್ಲ. ಮತ್ತೆ ಲೋಡ್ ಮಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಒಂದು ತಿಂಗಳ ಮಟ್ಟಿಗೆ ಅಂತ ಹೇಳ್ತಾ ಇದ್ರು, ಮತ್ತೆ ಎಂತ ಅಂತ ಗೊತ್ತಿಲ್ಲ. ನಾವು ಯಾಕೆ ಸಂಜೆ ಬರೋದು ಇದೇ ರೋಡಿಂದ, ಗೊತ್ತುಂಟಾ ನಿಮಗೆ? ಇದೇ ರೋಡ್. ಹಾಂ, ಇದೇ ರೋಡಿಂದ ಬರೋದು. ಹಾಂ, ಧರ್ಮಸ್ಥಳ ಆಗಿ ಈ ಕಡೆಯಿಂದ ಬರೋದು. ಆದರೆ ನಮಗೀಗ ಮತ್ತೆ ಇಲ್ಲಿಂದ ಈ ರೋಡಲ್ಲಿ ಒಳಗೆ ಹೋಗಬೇಕು ನಮಗೆ. ಯಾಕಂತ ಹೇಳಿದ್ರೆ ನಾಳೆ ಸಹ ಈ ಕಡೆ ಲೈನ್ ಉಂಟಲ್ಲ, ಅದು ಕೂಡ ಅವ್ರಿಗೆ ಸ್ವಲ್ಪ ಅಕ್ಕಿ ಅರ್ಜೆಂಟ್ ಉಂಟಂತೆ, ಅದಕ್ಕೋಸ್ಕರ ಇಲ್ಲಿ ಹಾಕಲಿಕ್ಕೆ ಬಂದಿದ್ದೇವೆ. ಇಲ್ಲಿಂದ ಸೀದಾ ನಮ್ಮ ಫಸ್ಟ್ ಪಾಯಿಂಟಿಗೆ ಹೋಗುವ, ಐಟಮ್ ಎಲ್ಲ ಇಳಿಸುವ, ಮತ್ತೆ ನಮ್ಮ ನಿಜವಾದ ಲೈನ್ ಮಾಡುವ.
ಹೌದು.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.